ಬಂಧುಗಳೇ, ಕೈ ಮುಗಿದು ಕೇಳ್ಕೊತೀನಿ, ವೋಟಿಂಗ್ ದಿವಸ ಎಲ್ಲರೇ ಹೊರಗೆ ಪ್ರವಾಸಕ್ಕೆ ಹೋದೆ, ಗುಡಿಗೆ ಹೋದೆ, ದೇವ್ರ ಅದಾನ ಗುಡಿಯಾಗೆ ಇರ್ತಾನ. 7ನೇ ತಾರೀಕಿಗೆ ಅಟ್ಟೆ ಹೊರಗೆ ಬಂದಿರೋದಿಲ್ಲ. ಬರ್ರಪ್ಪ, ಓಟ್ ಬಿಟ್ಟು ಬಂದಿರಿ, ನಿಮಗೆಲ್ಲ ತಥಾಸ್ತುತಿನ ಅಪ್ಕೋದಿಲ್ಲ ಹೋಗಿ. ಆ ದೇವ್ರ ಗುಡಿ ಉಳಿಬೇಕಾದ್ರೆ ನೀವೇನು ಮಾಡ್ಬೇಕು? 7ನೇ ತಾರೀಕಿಗೆ ಅಲ್ಲಿ ಹಾಕ್ಬಿಟ್ರಿ ದೇವ್ರಿಗೇನೆ ಹಾಕದಂಗ ಕಾಣಿಕೆ ಪಣಿಕೆನ ಮ್ಯಾಗ ಹಾಕ್ಬೇಡ್ರಿ. ಯಾವ ದೊಡ್ಡ ದೊಡ್ಡ ಗುಡಿಯಾಗ ಅದು ನೀವು ಹಾಕ್ತಿರಲ್ಲ, ಆ ಸಾಬ್ರಿ ಕೊಟ್ಟು ಬಿಡ್ತಾರ ಅವ ಸಿದ್ದರಾಮಯ್ಯ. 100 ಕೋಟಿ ರೂಪಾಯಿ ಕಂಪೌಂಡ್ ಕಟ್ಲಕತ್ತು ಒಕ್ಕಪ್ಪ ಆಸ್ತಿಗೆ. ಯಾರಪ್ಪನ ದುಡ್ಡ ಬಾ ಸಿದ್ದರಾಮಣ್ಣ ಅಂತ ಕೇಳಿದೆ ನಾನು. 100 ಕೋಟಿ ಕೊಡ್ತೀನಿ, 10,000 ಕೋಟಿ ಮುಸ್ಲಿಮ್ರು ಕೊಟ್ಬಿಡ್ತಾರೆ. ಏ ನಿಮ್ಮ ಮುತ್ಯಾನ ಮನಿದ? ಎಷ್ಟು ಧೈರ್ಯದಲ್ಲಿ ಮಾತಾಡ್ತಾರ್ರಿ. ಇದೇ ಹೇಳ್ಬೇಕು, 11,000 ಕೋಟಿ ರೂಪಾಯಿ SC TSP ಜನರಿಗೂ ಅಭಿವೃದ್ಧಿ ಕೊಡುವಂಥ ಹಣ ಗ್ಯಾರಂಟಿಗೆ ಹಾಕಿದ್ವಿ. ಇವತ್ತು SC ST ಜನಾಂಗದವ್ರಿಗೂ ಅನ್ಯಾಯ ಮಾಡಿದ್ರು. ಇವತ್ತು ನಮ್ಮ ಸರ್ಕಾರ ನಾಳೆ ಪ್ರಧಾನಮಂತ್ರಿಗಳು ಇವತ್ತು ಹೇಳಿದ್ರು, ಮೊನ್ನೆ ನಂದು ಕಾಂಟ್ರವರ್ಸಿ ಅಂತ ಯತ್ನಾಳ್ ಮತ್ತೊಂದು ವಿವಾದಾತ್ಮಕ ಹೇಳಿಕೆ, ಮುಸ್ಲಿಂ ರಿಸರ್ವೇಷನ್ ತೆಗಿತೇನೆ ಅಂತೇಳಿ ಒಂದು ಹೇಳಿಕೆ ಕೊಟ್ಟಾರ. ಇಂಡಿಯಾ ಟುಡೇ ಯಾವ ದೊಡ್ಡ ದೊಡ್ಡ ಇಂಗ್ಲೀಷ್ ಚಾನಲ್ನಾಗ ಹೊಡಿಲಾಕತ್ರು. ಇವತ್ತು ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ರು, ನಿಜವಾಗಿ ಕಾಂಗ್ರೆಸ್ನವ್ರಿಗೆ ದಲಿತರ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ವಿಶ್ವಾಸ ಇದ್ರ ಹಿಂದುಳಿದ ದಲಿತರಿಂದ ಕಸ್ಕೊಂಡು ಏನು ಇವತ್ತು 4% ಮುಸ್ಲಿಂ ರಿಸರ್ವೇಷನ್ ಕೊಟ್ಟಾರಲ್ಲ, ಅದು ಧರ್ಮ ಆಧಾರಿತ ಏನು ಮೀಸಲಾತಿಯನ್ನು ನಾವು ರದ್ದು ಮಾಡ್ತೀವಿ ಅಂತ ಮಾತನ್ನು ಹೇಳ್ಯಾರ. ಅದನ್ನು ಯಾರಿಗೆ ಕೊಡ್ತೀವಿ ನಾವು? SC ST ಹಿಂದುಳಿದ ಜನಾಂಗಕ್ಕೆ. ಇದು ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿ, ನಾವು ಅದನ್ನು 4% ಕೊಡ್ಲಿಕ್ಕೆ ಬರೋದಿಲ್ಲ, ಅದು ಸಂವಿಧಾನ ವಿರೋಧಿ ಇದೆ. ಅದು ಧರ್ಮಾಧಾರಿತ ಮೀಸಲಾತಿ. ನನಗೆ ನಿನ್ನೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ, ಪ್ರಹ್ಲಾದ್ ಜೋಶಿ ಹೇಳಿದ್ರು 2Aದಾಗ ಅದಾರ, 2Bದಾಗ ಅದಾರ, ಅಲ್ಲಿಂದ ಮೈನಾರಿಟಿ ಅಲ್ಪಸಂಖ್ಯಾತರಾಗ ಅದಾರ, ಪ್ರವರ್ಗ ಅವ್ರು 23% ಲಾಭ ತಗೊಳಕತ್ತಾರ ಅವರು. ನಮ್ಮ ದಲಿತರದು ಹಿಂದುಳಿದವ್ರದ್ದು ಮೀಸಲಾತಿ ಸೌಲಭ್ಯ ನಮ್ಮ ಸರ್ಕಾರ ಆಗೋದು ಗ್ಯಾರಂಟಿ. ಆ ಮೀಸಲಾತಿ ತೆಗೆದು SC ST ಜನಾಂಗಕ್ಕೆ ಕೊಡೋದು ನಾವು ಗ್ಯಾರಂಟಿ. ಇನ್ನೊಂದು ಕಡೆ ಹೇಳ್ದ, ರೈತರು 5 ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೋತಾರ. ಯಾರು ಮಾಡ್ಕೋತಾರೇನ್ರಿ? ಯಾರೇ ಬರಗಾಲ ಬರ್ಲತ್ ಬೇಡ್ಕೋತೀರಿ? ಯಾರ್ರೇ ಯಾರು ಬೇಡ್ಕೋತೀರಿ? ನಾ ಹೇಳಿದೆ ಅವಾಗ ಶಿವಾನಂದ ಪಾಟೀಲ್ಗ, ನಾ 5 ಕೋಟಿ ರೂಪಾಯಿ ಕೊಡ್ತೀನಪ್ಪ ನಿನಗ, ಹೋಗಿ ಉರ್ಲ್ ಹಾಕೋತ.
ಅದನ್ನ ಕನ್ಫರ್ಮ್ ಮಾಡಿದ ಡಿ.ಕೆ. ಶಿವಕುಮಾರ್ ಏನಂತೇಳಿ, ಶಿವಾನಂದ ಪಾಟೀಲ್ ಹೇಳಿದ ಸತ್ಯ. ಹೌದಪ್ಪ, ನಿಂದು ಡಿಮಾಂಡ್ ಭಾಳ ಇತ್ತು ಶಿವಕುಮಾರ, ನಿನಗೆ 50 ಕೋಟಿ ರೂಪಾಯಿ ಕೊಡ್ತೀನಿ, ನೀ ಉರ್ಲಾಕು. ಯಾಕಂದ್ರೆ ಮೊನ್ನೆ ಅವ್ರ ಅಣ್ಣ ತಮ್ಮ ಎಷ್ಟು ಆಸ್ತಿ ತೋರ್ಸ್ಯಾರ? 2000 ಕೋಟಿ ರೂಪಾಯಿ ಇಬ್ರು ಕೂಡಿ ಆಸ್ತಿ. ಇದು ಆನ್ ಅಕೌಂಟ್ನಾಗ ಎಷ್ಟು ತೋರ್ಸ್ಯಾರ? 2000 ಕೋಟಿ ರೂಪಾಯಿ ಅಂದ್ರೆ ಒಂದು 10 ಪಟ್ಟು ಇರ್ತತಿಲ್ರಿ. ಎಷ್ಟಾಯ್ತು? 20,000 ಕೋಟಿ ಆಯ್ತು. ನಮ್ಮ ದೇಶದ ಪ್ರಧಾನಮಂತ್ರಿ 14 ವರ್ಷ ಮುಖ್ಯಮಂತ್ರಿ ಗುಜರಾತ, 10 ವರ್ಷ ಭಾರತದ ಪ್ರಧಾನಮಂತ್ರಿ. ಮೊನ್ನೆ ಅವರ ಕ್ಷೇತ್ರ, ಲೋಕಸಭಾ ಕ್ಷೇತ್ರ ನಾಮಿನೇಷನ್ದಾಗ ಎಷ್ಟು ತೋರ್ಸ್ಯಾರ? 2 ಕೋಟಿ 30 ಲಕ್ಷ. ಒಬ್ಬವ ಕೋತ್ವಾಲ್ ರಾಮಚಂದ್ರ ಅಂತ ಒಬ್ಬ ಗುಂಡ ಇದ್ದ, ಅವನ ಕೈಯಾಗ ಚಾ ಸಿಗರೇಟ್ ತಂದು ಕೊಡವ. 30 ವರ್ಷನಾಗ 20,000 ಕೋಟಿ ರೂಪಾಯಿ ಮಾಲಕ ಅದಾನ. 24 ವರ್ಷ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದವ್ರ ಮನ್ಯಾಗ 2 ಕೋಟಿ 30 ಲಕ್ಷ. ಮೋದಿಯವರು 10 ಲಕ್ಷ ರೂಪಾಯಿ ಸೂಟ್ ಹಾಕೋತಾರ. ಯಾರು ಹೇಳಿದ್ರು? ಬಟಾಟೆಯಿಂದ ಬಂಗಾರ ತೆಗೆಯುವಂತ ರಾಹುಲ್ ಗಾಂಧಿ. ऐसा आलू डालने का, ऐसा सोना निकल जाएगा. ಮತ್ತು 60 ವರ್ಷ ಆದ್ರೆ ಬಡತನ ಯಾಕೆ ಹೋಗ್ಲಿಲ್ಲಪ್ಪ ರಾಹುಲ್ ಗಾಂಧಿ? ಹಂಗೆ ಬಟಾಟಿಯಿಂದ ಬಂಗಾರ ಬರ್ತಿತ್ತದ, ಎಲ್ಲ ತಲ್ಬಾಗಿರಿಗೆಲ್ಲ ನಾವು ಬಂಗಾರ ತಗೊಂಡು ಬಿಡ್ಬಿಡ್ತಿದ್ವಿ. ಏನೂ ಇಲ್ಲೇ ಇಲ್ಲ ಅದು. ಅಲ್ಲಿ ಮೆದಳೆ ಮೊಳಕಾಲ್ದಾಗೈತೋ ಎಲ್ಲೈತೋ ಗೊತ್ತಿಲ್ಲ. ಅವ್ನು ಪ್ರಧಾನಮಂತ್ರಿ ಮಾಡ್ತಾ ಇರ್ತ. ನಮ್ಮ ರಾಹುಲ್ ಗಾಂಧಿಯವರು ಹೇಳ್ತಾರೆ ಡಿ.ಕೆ. ಶಿವಕುಮಾರ್, ನಮ್ಮ ರಾಹುಲ್ ಗಾಂಧಿಯವರು ಬಂದಮೇಲೆ ಇಡೀ ಕರ್ನಾಟಕದಲ್ಲಿ ವಾತಾವರಣ ಬದಲಾವಣೆ ಆಯಿತು. ಆಗೈತೆ ಬಿಡು, ಅಲ್ಲ ನಾಯಿ ಬೆಕ್ಕ ಎಲ್ಲ ಭಾಳ ವಾತಾವರಣ ಚೇಂಜ್ ಆಗೈತೆ ಅಂತ ಮಾತಾಡ್ಲಕತ್ತಿದ್ದು ಮೊನ್ನೆ. ಇಂಥ ವ್ಯಕ್ತಿನ ಪ್ರಧಾನಮಂತ್ರಿ ಮಾಡೋದ್ರ ಸಲುವಾಗಿ ನೀವು ಮನ್ಯಾಗ ಕೊಂಡ್ರೋದ್ರೇನ? ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಕ್ಕೆ ನಿಮ್ಗೆ ಒಪ್ಪಿಗೆ ಐತಾ? ಮತ್ತು ಅದಕ್ಕೆ ಏನು ನಾವು ಮಾಡಬೇಕು? ಎಲ್ಲ ನಮ್ಮ ಜೊಲ್ಲೆಯವ್ರನ್ನ ಮಾತಾಡ್ಸಲ್ರಿ ಎಲ್ಲ.